ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಮುರಗೋಡ ಗ್ರಾಮವನ್ನ ತಾಲೂಕು ಕೇಂದ್ರವನ್ನಾಗಿ ಘೋಷಿಸುವ ಕುರಿತು ಮುರಗೋಡ ಗ್ರಾಮದ ಹೊಸ ಬಸ್ ನಿಲ್ದಾಣದ ಬಳಿ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಹೌದು ವೀಕ್ಷಕರೇ, ಮುರಗೋಡ ಗ್ರಾಮವನ್ನ ತಾಲೂಕನ್ನಾಗಿ ಘೋಷಿಸುವುದು ಅಷ್ಟೇ ಅಲ್ಲದೆ ಮುರಗೋಡ ಗ್ರಾಮದಲ್ಲಿ ಹಲವಾರು ಸಮಸ್ಯೆಗಳಿದ್ದು ಅವುಗಳ ಪರಿಹಾರಕ್ಕಾಗಿ ಸಾಕಷ್ಟು ಬಾರಿ ಮನವಿಗಳನ್ನ ಕೂಡ ನೀಡಲಾಗಿತ್ತು. ಈ ಮನವಿಗಳಿಗೆ ಸ್ಪಂದಿಸದ ಅಧಿಕಾರಿಗಳ ಹಾಗೂ ಜನಪ್ರತಿನಿಧಿಗಳ ನಡೆಗೆ ಬೇಸತ್ತು ಇವತ್ತಿನ ದಿನ ರಸ್ತೆ ತಡೆದು ಪ್ರತಿಭಟನೆಯನ್ನ ನಡೆಸಲಾಯಿತು.
ಮುರುಗೋಡದಲ್ಲಿ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆಯವರು, ಡಿ ಎಸ್ ಎಸ್ ಅವರು ಮತ್ತು ವಿವಿಧ ಹಲವಾರು ಸಂಘಟನೆಯವರು ಇವತ್ತು ಶಾಂತಿಯುತವಾಗಿ ಪ್ರತಿಭಟನೆ ಮಾಡಿ ಕೆಲವೊಂದಿಷ್ಟು ಅವರು ಹೋರಾಟ, ಅವ್ರ ಬೇಡಿಕೆ ಅದಾವ, ಬೇಡಿಕೆಯ ಮೂಲಕ ಆ ಬೇಡಿಕೆಗಳನ್ನ ಈಡೇರಿಸುವ ಸಲುವಾಗಿ ಅವ್ರು ಮನವಿ ಕೊಟ್ಟಿದ್ದಾರೆ. ಆ ಮನವಿಯನ್ನ ಸ್ವೀಕರಿಸಿ ಮೊದಲನೇದಾಗಿ ಅವ್ರದ್ದು ತಾಲೂಕ ಹೊಸ ತಾಲೂಕ ಬೇಡಿಕೆ ಇದೆ. ಆಮೇಲೆ ಮೂವತ್ತ್ ಮೂರು ಕಿಲೋ ವ್ಯಾಟ್ ಎಸ್ಕಾಮ್ದ ಒನ್ ಅದು ಏನ್ ಕೆ ಬಿ ಇದೆ ಅದನ್ನ ಒನ್ ಟೆನ್ ಮಾಡ್ಬೇಕಂತ ಹೇಳಿ ಅವ್ರದ್ದೊಂದು ಅದೊಂದು ಬೇಡಿಕೆ ಇದೆ. ಆಮೇಲೆ ಸ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಸಮುದಾಯ ಆರೋಗ್ಯ ಕೇಂದ್ರವಾಗಿ ಮಾಡ್ಬೇಕು, ಒಂದು ಆಂಬುಲೆನ್ಸ್ ಕೊಡ್ಬೇಕಂತ ಬೇಡಿಕೆ ಇದೆ. ಇನ್ನೊಂದಿಷ್ಟು ನೀರಾವರಿ ಯೋಜನೆಗಳ ಕುರಿತು ಮತ್ತು ಜಲ್ ಜೀವನ್ ಮಿಷನ್ ಬಗ್ಗೆ ಕೆಲವೊಂದಿಷ್ಟು ಅವರು ಬೇಡಿಕೆಯನ್ನ ಸಲ್ಲಿಸಿದ್ದಾರೆ. ಸೊ ಇವತ್ತು ಅವ್ರ ಮನವಿಯನ್ನ ಸ್ವೀಕರಿಸಿದೆವು. ಹೊಸ ತಾಲೂಕುದು ಏನಿದೆ ಅಂದ್ರೆ ಈಗ ಅವ್ರ ಮನವಿಯನ್ನ ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಕಳಿಸ್ತೀವಿ. ಹೊಸ ತಾಲೂಕು ರಚನೆ ಆಗೋದು ಜನಗಣತಿಯನ್ನ ಫಸ್ಟ್ ಪ್ರಮುಖ ಆಧಾರವಾಗಿಟ್ಟುಕೊಂಡು ಜನಗಣತಿ ಮತ್ತು ಅಲ್ಲಿ ಬರುವಂತಹ ಗ್ರಾಮಗಳು, ಅಲ್ಲಿ ಮೂಲಭೂತ ಸೌಲಭ್ಯಗಳು, ಕಚೇರಿಗಳು ಇವನ್ನೆಲ್ಲ ಗಮನಕ್ಕೆ ತೆಗೆದುಕೊಂಡು ತಾಲೂಕಾ ಕೇಂದ್ರದಿಂದ ಇರುವಂತಹ ಅಂತರ ಅದನ್ನೆಲ್ಲ ನೋಡ್ತಾರೆ ಅವ್ರು. ನೋಡ್ಕೊಂಡು ಹೊಸ ತಾಲೂಕು ಮಾಡ್ಬೇಕಂದ್ರೆ ಅದು ಕ್ಯಾಬಿನೆಟ್ ಅಪ್ರೂವಲ್ ಆಗಿ ಸರ್ಕಾರ ಮಟ್ಟದಲ್ಲಿ ಅದು ಡಿಸಿಷನ್ ತಗೋಬೇಕಾಗ್ತದ್ರಿ. ಸೊ ಹೀಗಾಗಿ ನಾವು ಅದನ್ನ ಬೇಡಿಕೆಯನ್ನ ಕಳಿಸ್ತೀವಿ ಅವ್ರಿಗೆ ಈಗ. ಆಮೇಲೆ ಮೂವತ್ಮೂರು ಕೆ ವಿ ಸ್ಟೇಷನ್ ಅನ್ನ ಒನ್ ಟೆನ್ ಕೆ ವಿ ಮಾಡಕ್ ಅವ್ರು ಇದು ಮಾಡಿದಾರೆ. ನಾವು ಡಬಲ್ ಇ ಅವರು ಜೈನ್ ಸರ್ ಬರ್ತಾರೆ, ಇಲ್ಲೇ ಬೈಲಹೊಂಗಲಕ್ಕೆ ಬರ್ತೈತಿ. ಸೊ ಅವ್ರ ಜೊತೆ ಮಾತಾಡ್ಕೊಂಡು ಅದನ್ನು ಸಹಿತ ಅನುದಾನ ಲಭ್ಯತೆ ನೋಡ್ಕೊಂಡು ಒನ್ ಟೆನ್ ಕೆ ವಿ ಮಾಡಕ್ ನಮ್ಗೆ ಜಾಗನೂ ಐತಿ. ಸೊ ಅದನ್ನು ಮಾಡಕ್ ನಾವು ಪ್ರಯತ್ನವನ್ನು ಮಾಡ್ತೀವಿ, ಅವ್ರ ಜೊತೆ ಮಾತಾಡ್ತೀನಿ. ಆಮೇಲೆ ಇನ್ನೊಂದಿಷ್ಟು ಕೆಲವೊಂದಿಷ್ಟು ಉದಯ್ ಅವ್ರು ಹೇಳಿದಂಗೆ ಕೆಲವೊಂದಿಷ್ಟು ಬೇರೆ ಬೇರೆ ಇಲಾಖೆಗಳು ಹೇಳಿದ್ರು ಅವರು. ಸೊ ಅವ್ರನ್ನೆಲ್ಲ ಕರೆಸಿ ಮುಂದಿನ ದಿನಗಳಲ್ಲಿ ಒಂದು ಮೀಟಿಂಗ್ ಮಾಡಿ ಅವ್ರನ್ನೂ ಕರೆದು ಒಂದು ಮೀಟಿಂಗ್ ಮಾಡಿ ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ತೀವಿ. ಏನೇನು ಅವರ ಸಮಸ್ಯೆಗಳು ಬೇಡಿಕೆ ಅದಾವ ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ತೀವಿ. ಇವತ್ತೇನ್ ಮನವಿ ಕೊಟ್ಟಿದ್ದಾರೆ ಆ ಮನವಿಯನ್ನ ಸ್ವೀಕರಿಸಿ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ
ಅಲ್ಲಿ ಪಿ ಡಬ್ಲ್ಯೂ ಡಿ ಅಧಿಕಾರಿ ಕಳ್ಸ್ತಾರೆ. ಅವ್ರು ಬಂದಿದ್ರು ಈಗ ಆಲ್ರೆಡಿ. ಅವ್ರು ಈಗ ನಮ್ಮಲ್ಲಿ ಭಾಳ ಸಮಸ್ಯೆ ಆಯ್ತು ಸರ್, ನಮ್ಮ ಸವದತ್ತಿ ಬರಾಕ್ ರಸ್ತೆ ಏನೇ ಇಲ್ಲ.
ಕರೆಸ್ತೀನಿ, ಎಲ್ಲಾರು ಕರೆಸ್ತೀನಿ.
ಸರ್, ಸ್ಥಳೀಯ ಮಟ್ಟದಲ್ಲಿ ಸಾಕಷ್ಟು ಸಮಸ್ಯೆಗಳಿದೆ ಆಲ್ರೆಡಿ ಸರ್ಕಾರಿ ಕಚೇರಿಗಳಲ್ಲಿ. ಹೋರಾಟಗಾರರನ್ನ ಹೊರತುಪಡಿಸಿ ಸ್ವಯಂಪ್ರೇರಿತರಾಗಿ ಅಧಿಕಾರಿಗಳು ಏನಾದ್ರು ಅವ್ರನ್ನ ಫೋನ್ಗಳನ್ನ ಏನಾದ್ರು ಪ್ರಯತ್ನ ಮಾಡಿದಾರೆ ಇಲ್ಲ?
ಇಲ್ಲ, ನಾವು ಯಾರೊಬ್ರ ಸಾಮಾನ್ಯ ಜನ ಬಂದ್ರು ಸಹಿತ ಅವ್ರು ಏನು ಸಮಸ್ಯೆ ಕೊಟ್ಟರು ಸಹಿತ ಇಮಿಡಿಯೇಟ್ ಆಗಿ ಅದ್ರ ಮೇಲೆ ನಾವು ಇದು ಮಾಡಿದ್ವಿ. ಲಾಸ್ಟ್ ಟೈಮ್ ನಿಮ್ ಇಲ್ಲಿ ಒಂದು ಸ್ವಲ್ಪ ಊರನವ್ರ ಜನ ನಮ್ಗೆ ಫೋನ್ ಮಾಡಿ ಹೇಳಿದ್ರು, ಇವತ್ತು ಹೇಳಿದ್ರು ನಾಡ ಕಚೇರಿ ನೀವು ಹೊಸ ಬಿಲ್ಡಿಂಗ್ ಆಗೈತಿ, ನಮ್ಗೆ ದೂರ ಆಗೈತಿ, ಆಕ್ಚುಲಿ ಹಳೆ ನಾಡ ಕಚೇರಿನ ನಮ್ಗೆ ಅನುಕೂಲ ಐತಂತ ಜನ ನಮಗ ಅದ್ರ ಬಗ್ಗೆ ಗಮನಕ್ಕೆ ತಂದ್ರು. ನಾವು ಅದ್ರ ಬಗ್ಗೆ ಕರೆದು ವಿಚಾರ ಮಾಡಿದ್ವು. ಮತ್ತೆ ಕೆಲವೊಂದಿಷ್ಟು ಜನದ ಇಲ್ಲೇ ನಮ್ಗೇನಾಯ್ತು, ಕೆಲವೊಂದಿಷ್ಟು ಜನ ಇಲ್ಲ ನಮ್ದು ಹೊಸ ಕಟ್ಟಡ ಐತಿ ಅಲ್ಲೇ ಇರ್ಲಿ ಅಂತ ಕೆಲವೊಂದಿಷ್ಟು ಜನ ಇದು ಮಾಡಿದ್ರು. ಇನ್ನು ಕೆಲವೊಂದಿಷ್ಟು ಜನ ಇಲ್ಲ ನಮ್ಗೆ ಹಳೆ ಕಚೇರಿಯಲ್ಲೇನ ಮಾಡ್ಬೇಕಂತ ಹೇಳಿದ್ರು. ಬಟ್ ಈಗ ನಮ್ಮ ಸರ್ಕಾರ ಆದೇಶ ಪ್ರಕಾರ ನಮ್ದು ಹೊಸ ಕಟ್ಟಡ ಅಂತಂದ್ರೆ ಅನಿವಾರ್ಯವಾಗಿ ನಾವು ಹೊಸ ಕಟ್ಟಡದಲ್ಲಿನ.
ಅಲ್ಲ, ಹತ್ತತ್ತು ದೊಡ್ಡದು ಮಾಡಿಸೋ ವ್ಯವಸ್ಥೆ ಮಾಡಲ್ಲ ಸರ್.
ಮಾಡಿದೀವಿ. ಅದನ್ನ ಇನ್ನೊಂದ್ ಸ್ವಲ್ಪ ನಾವು ಚರ್ಚೆ ಮಾಡ್ತೀವ್ರಿ.
ಊಟಡೇನ ಇಲ್ಲ. ಹಾ.
ಚರ್ಚೆ ಮಾಡಿ ಇಲ್ಲಿ ಅವರು ಊರನವ್ರದ್ದು ಅಭಿಪ್ರಾಯ ತಗೊಂಡು, ಸ್ವಾಮೀಜಿ ಅವ್ರದ್ದು ಒಂದು ಅಭಿಪ್ರಾಯ ತಗೊಂಡು ಅದ್ರ ಮುಂದೆ ಏನ್ ಮಾಡ್ಬೇಕು.
ಈ ಹಿಂದೆ ಕೂಡ ಸ್ಥಳೀಯ ಸಮಸ್ಯೆಗಳ ಬಗ್ಗೆ ಅನೇಕ ಮನವಿಗಳನ್ನ ಕೊಟ್ಟಿದ್ದಾರೆ ಹೋರಾಟಗಾರರು. ಆ ಮನವಿಗೆ ಯಾವುದೇ ರೀತಿ ಅಧಿಕಾರಿಗಳು ಡಸ್ಟ್ಬಿನ್ ಸೇರುವಂತ ಕೆಲಸಗಳಾಗ್ತವೆ.
ಏ, ಕೊಟ್ಟುವಂತ ಮನವಿಗಳನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರ ಕಳಿಸ್ತೀವಿ. ಇಂಡಿವಿಜುವಲ್ ಯಾವ ಬಂದ್ರು ಸಹಿತ ನಾವು ಇಮಿಡಿಯೇಟ್ ಆಗಿ ಅವ್ರಿಗೆ ಅಟೆಂಡ್ ಮಾಡುವಂತ ಕೆಲಸವನ್ನು ಮಾಡ್ತೀವಿ. ಇವತ್ತಿನ ಹೋರಾಟದ ಬಗ್ಗೆ ನಾವು ಮುಂದಿನ ದಿನಗಳಲ್ಲಿ ಒಂದು ತಾಲೂಕು ಮಟ್ಟದ ಅಧಿಕಾರಿಗಳ ಸಭೆ ಕರೆದು ಇನ್ನೂ ಸಹಿತ ಚರ್ಚೆ ಮಾಡಿ ಅವ್ರಿಗೊಂದು ಫೀಡ್ಬ್ಯಾಕ್ ಕೊಡುವಂತ ಕೆಲಸ.
ಸರ್, ಕೊನೆಯದಾಗಿ ಸರ್, ಪ್ರತಿಭಟನಾಕಾರರಿಗೆ ಏನು ಹೇಳಿ?
ಇಲ್ಲ, ಅವರು ನಮ್ಮ ನಮ್ಮ ಒಂದ ಪ್ರತಿಭಟನೆ ಮಾಡಿ ನಮಗೊಂದು ಮನವಿ ಕೊಟ್ಟಿದ್ದಾರೆ. ನಾವು ಅವ್ರಿಗೆ ವಿನಂತಿ ಮಾಡಿದೀವಿ, ಸಾರ್ವಜನಿಕರಿಗೆ ತೊಂದರೆ ಆಗಲ್ದಂಗ ಅವ್ರು ಪ್ರತಿಭಟನೆ ಮಾಡಿದ್ದಾರೆ. ಸಾರ್ವಜನಿಕರಿಗೆ ಯಾವುದೋ ರೀತಿ ತೊಂದರೆ ಆಗಲ್ದಂಗ ಪ್ರತಿಭಟನೆ ಮಾಡಿದ್ದಾರೆ. ದಯವಿಟ್ಟು ಈ ಪ್ರತಿಭಟನೆಯನ್ನ ಕೈ ಬಿಡ್ರಿ, ಸಾರ್ವಜನಿಕರಿಗೆ ಅನುಕೂಲ ಮಾಡ್ಬೇಕು ಅಂತ ವಿನಂತಿ ಮಾಡ್ತೀವಿ. ಅವ್ರ ಬೇಡಿಕೆಗಳನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ.